ಇದೇನಿದು? ಇವರು ಉಲ್ಲಾಸದಿಂದ ವೀಣಾವಾದನದಲ್ಲಿ ಮಗ್ನರಾಗಿದ್ದಾರೆ. ಯುದ್ಧ ಇನ್ನೂ ಮುಗಿದಿಲ್ಲ. ನಮ್ಮ ಕಡೆಯ ಬಹುಪಾಲು ಎಲ್ಲರನ್ನೂ ಕಳೆದುಕೊಂಡಂತಾಗಿದೆ. ಸೋದರ ಪುತ್ರರ ಸಾವಿನ ದುಃಖದಲ್ಲಿ ಜರ್ಜರಿತರಾಗಿದ್ದವರು ಈಗ ನೋಡಿದರೆ ಆನಂದದಿಂದ ವೀಣೆಯನ್ನು ನುಡಿಸುತ್ತಿದ್ದಾರೆ. ಏನಾಗಿದೆ ಇವರಿಗೆ? ಇವರು ದುಃಖ ಭಾರದಿಂದ ಭ್ರಾಂತಿಗೆ ಒಳಗಾಗಿಲ್ಲ ತಾನೆ? ಪ್ರಭು, ನಿಲ್ಲಿಸಿ, ನಿಮ್ಮ ವೀಣಾವಾದನವನ್ನು ನಿಲ್ಲಿಸಿ.
ಏಕೆ ಮಂಡೋದರಿ? ನಾನೇಕೆ ನಿಲ್ಲಿಸಬೇಕು? ಈ ವೀಣಾವಾದನವನ್ನು ಏಕೆ ನಿಲ್ಲಿಸಬೇಕು?
ಇದು ವೀಣೆ ನುಡಿಸುವ ಸಮಯವೇ ಪ್ರಭು? ಯುದ್ಧ ನಡೆಯುತ್ತಿದೆ, ಈಗಾಗಲೇ ಅಪಾರ ಹಾನಿ ಸಂಭವಿಸಿದೆ. ಮುಂದೆ ಯಾವ ಆಪತ್ತು ಕಾದಿದೆಯೋ ಎಂದು ಚಿಂತಿಸುವ ಸಮಯದಲ್ಲಿ ಹೀಗೆ ಸಂಗೀತದಲ್ಲಿ ಮೈಮರೆಯುತ್ತಾರೆಯೇ? ನಿಮ್ಮ ಈ ವರ್ತನೆಯನ್ನು ನೋಡಿದರೆ.
ಏಕೆ ನಿಲ್ಲಿಸಿದೆ? ಅದೇನೆಂದು ಹೇಳಿಬಿಡು.
ಪ್ರಭು, ನೀವು ಇಂಥ ಸಮಯದಲ್ಲಿ ವೀಣೆಯನ್ನು ನುಡಿಸುತ್ತಿರುವುದನ್ನು ಕಂಡು ನಿಮಗೆ ಮನೋವಿಕಲ್ಪವಾಗಿದೆ ಎಂದು ನನಗೆ ಸಂದೇಹ ಬಂತು.
<laughs> ಮನೋವಿಕಲ್ಪ ನನಗೆ? ಏ ರಾವಣೇಶ್ವರನಿಗೆ ವಿಕಲ್ಪ? ಭ್ರಾಂತಿ, ನಿನಗೆಲ್ಲ ಭ್ರಾಂತಿ ಮಂಡೋದರಿ. ನನ್ನ ಮನಸ್ಸು ಸ್ವಸ್ಥವಾಗಿದೆ.
ಹಾಗಾದರೆ ಈ ವೀಣಾವಾದನವೇಕೆ ಪ್ರಭು?
ನನ್ನ ಮನಸ್ಸು ಉಲ್ಲಾಸದಾಯಕವಾಗಿದೆ, ಸಂತೋಷವಾಗಿದೆ. ಅದಕ್ಕೆ ಈ ಸಂಗೀತದ ರಸಾಸ್ವಾದ. ಇದರಲ್ಲೇನು ತಪ್ಪು?
ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಉಳಿಸುವುದು ಜೀವವದು, ಉಳಿಸುವುದು ಜೀವವದು ಶ್ರೀರಾಮ ಧ್ಯಾನ.
ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಅಯೋಧ್ಯ ಅರಮನೆಯಲ್ಲಿ ರಾಮನೊಡನೆ ಕಳೆದ ಕ್ಷಣವು, ಅಯೋಧ್ಯ ಅರಮನೆಯಲ್ಲಿ ರಾಮನೊಡನೆ ಕಳೆದ ಕ್ಷಣವು, ಅರಣ್ಯದ ವನವಾಸದಲ್ಲಿ ರಾಮನೊಡನೆ ನಡೆದ ಕ್ಷಣವು, ಅರಣ್ಯದ ವನವಾಸದಲ್ಲಿ ರಾಮನೊಡನೆ ನಡೆದ ಕ್ಷಣವು ನೆನೆಯುತ್ತಿದೆ ಸೀತೆ ಮನವು, ನೆನೆಯುತ್ತಿದೆ ಸೀತೆ ಮನವು, ಆ ನೆನಪಲೆ ಉಳಿದಿದೆ ತನುವು. ಹಗಲಿರುಳು ಪ್ರತಿ ಕ್ಷಣವು ಶ್ರೀರಾಮ ಧ್ಯಾನ.
ಪ್ರಭು, ನಿಮ್ಮ ಮನಸ್ಸು ಉಲ್ಲಾಸಗೊಳ್ಳುವ ಪ್ರಸಂಗವೇನು ನಡೆದಿದೆ ಈಗ? ನಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಿದ್ದೇವೆ. ಗೆಲ್ಲುವ ಆಸೆ ದೂರ ದೂರ ಹೋಗುತ್ತಿದೆ. ಯಾವ ಕ್ಷಣದಲ್ಲಿ ವಾನರ ಸೇನೆಯೊಂದಿಗೆ ಆ ರಾಮ ಲಕ್ಷ್ಮಣರು ಲಂಕೆಯ ಅರಮನೆ ಮೇಲೆ ಆಕ್ರಮಣ ಮಾಡಿ ಸಂಪೂರ್ಣ ನಾಶ ಮಾಡುತ್ತಾರೋ ಎಂಬ ಭೀತಿ ಕಾಡುತ್ತಿದೆ. ಹೀಗಿರುವಾಗ ಸಂತೋಷದ ಘಟನೆ ಏನು ನಡೆದಿದೆ ಪ್ರಭು?
ಆ ಘಟನೆ ಏನೆಂದು ನಿನಗೆ ನಾಳೆ ತಿಳಿಯುತ್ತದೆ.
ಅದೇನೆಂದು ಈಗಲೇ ಹೇಳಲಾಗುವುದಿಲ್ಲವೇ?
ಇಲ್ಲ, ಈಗ ಹೇಳಲಾಗುವುದಿಲ್ಲ ಮಂಡೋದರಿ. ನಾಳೆ ಸೂರ್ಯೋದಯದ ಒಳಗೆ ನಮ್ಮ ಶತ್ರುವು ಇಲ್ಲವಾಗುತ್ತಾನೆ. ನಮಗೆ ಬಂದಿದ್ದ ಆಪತ್ತು ಆತಂಕಗಳೆಲ್ಲ ನಿವಾರಣೆಯಾಗುತ್ತದೆ. ಇದು ಸತ್ಯ.
ಪ್ರಭು, ಈಗ ರಾತ್ರಿಯಾಗಿದೆ. ನಾಳೆ ಬೆಳಗಿನವರೆಗೂ ಯುದ್ಧ ನಡೆಯುವುದಿಲ್ಲ. ಅಂದ ಮೇಲೆ ಶತ್ರುನಾಶ ಹೇಗಾಗುತ್ತದೆ ಪ್ರಭು?
ಅದೇನೆಂದು ಹೇಳಲಾಗುವುದಿಲ್ಲ ಎಂದು ಹೇಳಿದನಲ್ಲ. ಒಟ್ಟಿನಲ್ಲಿ ನಾಳೆ ಈ ಭೂಮಂಡಲದಲ್ಲಿ ನನಗೆ ಶತ್ರುವು ಇಲ್ಲದಂತಾಗುತ್ತದೆ. ಈ ಲಂಕೇಶ್ವರನು ಶತ್ರುರಹಿತನಾಗುತ್ತಾನೆ. ತ್ರಿಲೋಕಗಳಲ್ಲೂ ನನ್ನನ್ನು ಗೆಲ್ಲುವ ವೀರ ಯಾರೂ ಇರುವುದಿಲ್ಲ. ನೀನು ಇನ್ನು ಹೋಗಿ ನಿರಾತಂಕವಾಗಿ ವಿಶ್ರಾಂತಿ ತೆಗೆದುಕೋ.
Shriram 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 Shri
ಮಹಾಬಲವಂತನಂತೆ ಕಾಣುವ ಈ ಕಪೀಶ್ವರನೇ ಹನುಮಂತನಿರಬೇಕು. ರಾವಣನು ಹೇಳಿದ ಎಲ್ಲ ಲಕ್ಷಣಗಳೂ ಇವನಲ್ಲಿ ಕಾಣುತ್ತಿವೆ. ಇವನ ಆಕಾರ ತೇಜಸ್ಸಿನಲ್ಲಿ ಧೀಮಂತನಂತೆ, ರಾಮಭಕ್ತಿಯಲ್ಲಿ ನಿಷ್ಠಾವಂತನಂತೆ ಕಾಣುತ್ತಿದ್ದಾನೆ. ಇವನ ತುಟಿಗಳು ರಾಮನಾಮವನ್ನೇ ಜಪಿಸುತ್ತಿದೆ. ಇವನನ್ನು ವಂಚಿಸಿ ನಾನು ರಾಮನ ಬಿಡಾರದೊಳಗೆ ಹೋಗಬೇಕೆಂದರೆ ವಿಭೀಷಣನ ರೂಪವನ್ನು ಧರಿಸಬೇಕು.
ಅಶೋಕವನದ ಸೆರೆವಾಸದಲ್ಲಿ ಅಸುರರು ಕಾಡು ಭಯದ ಕ್ಷಣದಲ್ಲಿ, ಅಶೋಕವನದ ಸೆರೆವಾಸದಲ್ಲಿ ಅಸುರರು ಕಾಡು ಭಯದ ಕ್ಷಣದಲ್ಲಿ, ಜೀವವನ್ನು ಹಿಂಡೋ ಅಗಲಿಕೆಯ ನೋವಲಿ ಉಳಿದಿಹುದು ಉಸಿರಾಗಿ ಶ್ರೀರಾಮ ಧ್ಯಾನ. ಜೀವವನ್ನು ಹಿಂಡೋ ಅಗಲಿಕೆಯ ನೋವಲಿ ಉಳಿದಿಹುದು ಉಸಿರಾಗಿ ಶ್ರೀರಾಮ ಧ್ಯಾನ. ನೆನೆಯುತ್ತಿದೆ ಸೀತೆ ಮನವು ನೆನೆಯುತ್ತಿದೆ ಸೀತೆ ಮನವು ಆ ನೆನಪಲಿ ಉಳಿದಿದೆ ತನುವು. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಉಳಿಸುವುದು ಜೀವವದು, ಉಳಿಸುವುದು ಜೀವವದು ಶ್ರೀರಾಮ ಧ್ಯಾನ. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ.
ಶ್ರೀರಾಮ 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 ಶ್ರೀರಾಮ. ಯಾರು? ಯಾರದು? ಈ ಅವೇಳೆಯಲ್ಲಿ ನನ್ನ ಸ್ವಾಮಿಯ ಬಿಡಾರವನ್ನು ಪ್ರವೇಶಿಸುತ್ತಿರುವವರು ಯಾರು?
ವಾನರ ಶ್ರೇಷ್ಠ ಹನುಮಂತ, ನಾನಲ್ಲದೆ ರಾಮನ ಬಿಡಾರವನ್ನು ಬೇರೆ ಯಾರು ತಾನೇ ಪ್ರವೇಶಿಸಲು ಸಾಧ್ಯ?
ಓ ರಾಕ್ಷಸ ಶ್ರೇಷ್ಠ ವಿಭೀಷಣ, ಇದೇನು ಈ ಹೊತ್ತಿನಲ್ಲಿ ಇಲ್ಲಿ?
ಆಂಜನೇಯ, ರಾಮಚಂದ್ರ ಪ್ರಭುವಿನ ಜೊತೆ ಒಂದು ಮುಖ್ಯ ವಿಚಾರವನ್ನು ಮಾತನಾಡಬೇಕಾಗಿತ್ತು.
ವಿಭೀಷಣ, ರಾಮ ಲಕ್ಷ್ಮಣರು ನಿದ್ರೆ ಮಾಡುತ್ತಿದ್ದಾರೆ. ಅವರ ನಿದ್ರಾಭಂಗ ಮಾಡುವುದೇಕೆ? ಈ ವಿಷಯವನ್ನು ಸೂರ್ಯೋದಯವಾದ ಮೇಲೆ ಹೇಳಬಹುದಲ್ಲವೇ?
ಹೌದು ಹನುಮಂತ, ಹೇಳಬಹುದು. ರಾಮಚಂದ್ರ ನಿದ್ರಾಭಂಗ ಮಾಡುವುದು ನನಗೂ ಸಂತೋಷದ ವಿಷಯವಲ್ಲ. ಆದರೆ ನಾಳೆ ಬೆಳಗಾದರೆ ಆ ರಾವಣ ಯುದ್ಧಕ್ಕೆ ಬರುತ್ತಾನೆ. ರಾಮಚಂದ್ರ ಪ್ರಭು ಅವನೊಂದಿಗೆ ಯುದ್ಧ ಮಾಡಲೇಬೇಕಾಗುತ್ತದೆ. ಆ ರಾವಣ ರಹಸ್ಯ ಶಕ್ತಿಯ ಬಗ್ಗೆ ಮೊದಲೇ ರಾಮಚಂದ್ರನಿಗೆ ತಿಳಿಸಿದರೆ ನಾಳೆ ಯುದ್ಧದಲ್ಲಿ ಪ್ರಯೋಜನಕ್ಕೆ ಬರುತ್ತದೆ. ಅದಕ್ಕೆ ಅದನ್ನು ಈಗಲೇ ತಿಳಿಸಲು ಬಂದೆ. ನೀನು ಅನುಮತಿ ನೀಡಿದರೆ ಆ ವಿಷಯವನ್ನು ರಾಮಚಂದ್ರನ ಜೊತೆಗೆ ನಿವೇದಿಸುತ್ತೇನೆ.
ವಿಭೀಷಣ, ನಾವೆಲ್ಲ ರಾಮಕಾರ್ಯಕ್ಕೆ ಸಮರ್ಪಿಸಿಕೊಂಡವರು, ಅದರಲ್ಲೇ ಧನ್ಯತೆಯನ್ನೂ ಕಾಣುವವರು. ರಾಮಕಾರ್ಯಕ್ಕೆ ಸಹಾಯವಾಗುವ ವಿಷಯವನ್ನು ಹೇಳಲು ಹೊರಟಿರುವ ನಿಮಗೆ ನನ್ನ ಅನುಮತಿಯ ಅಗತ್ಯವಿಲ್ಲ. ನೀನು ಒಳಗೆ ಹೋಗಬಹುದು ವಿಭೀಷಣ.
ಬಹಳ ಸಂತೋಷ ಹನುಮಂತ.
ಶ್ರೀರಾಮ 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 ಶ್ರೀರಾಮ.
ಮಹಾವೀರನಾದ ಹನುಮಂತನು ನನ್ನನ್ನು ಗುರುತಿಸಲಿಲ್ಲ. ಇನ್ನೇಕೆ ಈ ವಿಭೀಷಣನ ವೇಷ? ಎಂತಹ ಸುಂದರ ರೂಪ, ಎಂತಹ ತೇಜಸ್ಸು! ನಿಜವಾಗಲೂ ಇವನು ಪುರುಷೋತ್ತಮನು. ದೀರ್ಘಬಾಹುವುಳ್ಳ ಈತ ಪರಾಕ್ರಮಿಯಾದುದರಿಂದಲೇ ಖರದೂಷಣರನ್ನು, ರಾಕ್ಷಸ ವೀರರನ್ನು ಸಂಹಾರ ಮಾಡಿದ್ದಾನೆ. ಇವನಿಗೆ ರಾವಣ ಭೀತಿಗೊಂಡಿದ್ದರಲ್ಲಿ ಅಚ್ಚರಿಯೇನಿಲ್ಲ. ಈ ಯುದ್ಧದಲ್ಲಿ ಇವನೇ ರಾವಣನನ್ನು ಧೂಳಿಪಟ ಮಾಡಿದರೂ ಆಶ್ಚರ್ಯಪಡಬೇಕಾಗಿಲ್ಲ. ಇವನಿಂದ ನನ್ನ ಮಿತ್ರ ರಾವಣನನ್ನು ನಾನು ರಕ್ಷಿಸಲೇಬೇಕು. ನಾನು ಈ ಕೂಡಲೇ ಈ ರಾಮ ಲಕ್ಷ್ಮಣರನ್ನು ಪಾತಾಳ ಲೋಕಕ್ಕೆ ತೆಗೆದುಕೊಂಡು ಹೋಗಿ ಕಂಕಣ ದೇವಿಗೆ ಬಲಿ ಕೊಡುತ್ತೇನೆ.
Shriram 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 Shriram.